ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಮತ್ತೊಂದು ಮಂತ್ರ, ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರಗಳನ್ನು ನೀವು ಪ್ರತಿದಿನ ಸಹ ಪಠಿಸಬಹುದು. ಇನ್ನೂ ಒಳ್ಳೆಯದೆಂದರೆ ಗುರುಪುಷ್ಯ ಯೋಗ ಅಥವಾ ರವಿಪುಷ್ಯ ಯೋಗ ಇರುವಂತಹ ದಿನಗಳಲ್ಲಿ ಆರಂಭಿಸಿದರೆ ತುಂಬ ತುಂಬ ಒಳ್ಳೆಯದು. ನಿಮಗೆ ಒಂದು ಶುಭ ಸುದ್ದಿ ಏನಪ್ಪ ಎಂದರೆ, ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ಮೂವತ್ತ ನಾಲ್ಕು ನಿಮಿಷದಿಂದ ಗುರುಪುಷ್ಯ ಯೋಗ ಇರುತ್ತದೆ. ಅಂದು ರಾತ್ರಿಯಿಂದ ಮಾರನೇ ದಿನ ಬೆಳಗ್ಗೆವರೆಗೂ ಆರು ಗಂಟೆವರೆಗೂ ಗುರುಪುಷ್ಯ ಯೋಗ ಇರುತ್ತದೆ. ಅಂದು ಇದನ್ನು ಆರಂಭಿಸಿದರೆ ತುಂಬ ಒಳ್ಳೆಯದು.